Hi, hello, good morning. ಈಗ 5:45 ಇದ್ದು ಟೈಮು, 5:45ಆಗಿದೆ. ಇವತ್ತು ಸ್ವಲ್ಪ ಲೇಟ್ ಇದ್ದೆ. ಈಗ ನಾನು ನನ್ನ ಡೈಲಿ ರುಟೀನನ್ನು ತೋರಿಸ್ತೀನಿ, ಸ್ವಲ್ಪ ಅಷ್ಟೇ, ಹೆಚ್ಚೇನಿಲ್ಲ. ಡೈಲಿ ರೂಟೀನ್ ಅನ್ನು ತೋರಿಸ್ತೀನಿ ನಾನು. ಈಗ ನಾನು ಎದ್ದು ಸ್ವಲ್ಪ ಕೆಲಸ ಆಯಿತು. 5:30ಗೆ ಎದ್ದಿದ್ದೀನಿ. 5:30, 5:30ಗಲ್ಲ, 5 ಗಂಟೆಗೆ ಎದ್ದಿದ್ದೀನಿ. ಈಗ 5:45ಆಗಿದೆ, 5:45ಆಗಿದೆ ಈಗ. ಈಗ ಅಂದರೆ ನಾನು ನನ್ನ ಹಸ್ಬೆಂಡಿಗೆ ಟಿಫಿನ್ ಎಲ್ಲ ತಗೊಂಡು ಹೋಗ್ಲಿಕ್ಕೆ ಉಂಟು. ಎಲ್ಲ ಒಂದೇ ಸರ್ತಿ ರೆಡಿ ಮಾಡಬೇಕು. ಅದಕ್ಕೆ ಎಲ್ಲ ರೆಡಿ ಮಾಡುವಂತ ನಾನು 5 ಗಂಟೆಗೆ ಎದ್ದು, ನಾಳೆಯಿಂದ ಮಕ್ಕಳಿಗೆ ಸ್ಕೂಲಿಗೆ ರಜೆ ಉಂಟು, ಎದ್ದು ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಈಗ 5:45ಆಗಿದೆ. ಈಗ ನಾನು ಏನು ಮಾಡಿದ್ದೀನಿ ಅಂತ ತೋರಿಸ್. ಇಲ್ಲಿ ಇಡ್ಲಿ ಮಾಡಿ ಇಟ್ಟಿದ್ದೀನಿ ನೋಡಿ, ಇಡ್ಲಿ ಮಾಡಿ ಇಟ್ಟಿದ್ದೀನಿ. ಒಂದು ಇಷ್ಟೇ ಸಾಕು ಇದು ಮಕ್ಕಳಿಗೆಲ್ಲ, ಯಜಮಾನ್ರಿಗೆ. ನಾನು ತಿನ್ನಲ್ಲ, ಇಡ್ಲಿ ತಿನ್ನಲ್ಲ ನಾನು. ಇಡ್ಲಿ ಮಾಡಿ ಇಟ್ಟಿದ್ದೀನಿ. ಇಲ್ಲೂ ಬಸಳೆ ಪಲ್ಯ ಸಾಂಬಾರಿಗೆ ಇಟ್ಟಿದ್ದೀನಿ ಬೇಯಲಿಕ್ಕೆ. ಇಲ್ಲಿ ರೈಸ್ ಇಟ್ಟಿದ್ದೀನಿ ನೋಡಿ, ರೈಸು ಟಿಫಿನ್ ತಗೊಂಡು ಹೋಗ್ಲಿಕ್ಕೆ ಉಂಟು. ಇಲ್ಲಿ ಮಗನಿಗೆ ದೋಸೆ ಮಾಡಲಿಕ್ಕೆ ಇದು ಮಾಡಿದ್ದೇನೆ, ಟಿಫಿನ್ ಬಾಕ್ಸಿಗೆ ದೋಸೆ ಮಾಡುವಂತ. ಇಲ್ಲೆಲ್ಲ ಸಾಮಾನು ಹಾಕಿಟ್ಟಿದ್ದೀನಿ ರುಬ್ಲಿಕ್ಕಂತ. ಕೆಲಸ ಎಲ್ಲ ಆಲ್ಮೋಸ್ಟ್ ಆಗಿದೆ, ಆದರೆ ಈಗ ಅಂದ್ಕೊಂಡೆ ನಾನು ಬ್ಲಾಗ್ ಚಾಲು ಮಾಡುವ ಅಂತ ಅಂದ್ಕೊಂಡೆ. ನೋಡಿ, ಮಾಡ್ತೀನಿ ಈಗ. ಇದು ಗ್ರೈಂಡ್ ಮಾಡುವ. ಹಲ್ದಿ ಹಾಕಲಿಲ್ಲ, ಹಲ್ದಿ. ಕೆಲಸ ಎಲ್ಲ ಆಲ್ಮೋಸ್ಟ್ ಆಯಿತು ನಂದು, ಸ್ವಲ್ಪ ಬಾಕಿ ಇದೆ. ಬೇಗ ಹೇಳ್ಬೇಕಲ್ವ ಮಕ್ಕಳಿಗೆ. ನಾನು ಎಲ್ಲ ರುಟೀನ್ ತೋರಿಸ್ಬೇಕಂತ ಅಂದ್ಕೊಂಡೆ, ಅದು ನನಗೆ ನೆನಪಾಗಿಲ್ಲ ವೀಡಿಯೋ ಮಾಡಲಿಕ್ಕೆ. ನಿನ್ನೆ ನೈಟ್ ಅಂದ್ಕೊಂಡಿದ್ದೆ ರುಟೀನ್ ಎಲ್ಲ ತೋರಿಸ್ಬೇಕಂತ. ಈಗ ನೋಡ್ತೀನಿ, ರುಟೀನ್ ಇದ್ದು ನೆನಪಿಲ್ಲ. ಇದನ್ನು ನೋಡಿ, ಆಲ್ಮೋಸ್ಟ್ ಆಯಿತು, ಗ್ರೈಂಡ್ ಆಯಿತು. ಇನ್ನು ಮಸಾಲೆ ಹಾಕೋದಕ್ಕೆ watermelone ಜ್ಯೂಸ್ ಮಾಡಲಿಕ್ಕೆ ಇದೆ. ಬೇಗ ನನ್ನ ಯಜಮಾನ್ರಿಗೆ ತಗೊಂಡು ಹೋಗಲಿಕ್ಕೆ. ನಿನ್ನೆ ಒಂದೊಂದು ಜ್ಯೂಸ್ ಮಾಡ್ತೀನಿ ದಿನಕ್ಕೊಂದು. ಕುಕ್ಕರಿಗೆ ವಿಸಿಲ್ ಹೋಗಲಿಲ್ಲ, ಕುಕ್ಕರಿಗೆ ವಿಸಿಲು.
ಯೂಟ್ಯೂಬ್ದು ಏನೂ ಗೊತ್ತಿಲ್ಲದಿದ್ದರೆ ತುಂಬ ಟೆನ್ಷನ್. ನಾನು ಅಂದ್ಕೊಳ್ಳೋದು, ಇನ್ನು ಕೆಲವರು ಅಂತ ಗೊತ್ತಾ, ಗೊತ್ತಿದ್ದವರು ಕೂಡ ಒಂಥರ, ಅಂದರೆ ಕೆಲವರು ಲೈವಲ್ಲಿ ಬಂದು ಗೊತ್ತಿದ್ದರು ಒಂಥರ ನಾಟಕ ಮಾಡ್ತಾರೆ. ಅದು ಎಲ್ಲ ಇದಾದವರೇ ಬಂದು ಲೈವ್ ಮಾಡೋದು ಹೇಗೆ, ಅದು ಮಾಡೋದು ಹೇಗೆ, ಇದು ಮಾಡೋದು ಹೇಗೆ, ನಮ್ಮನ್ನು ಟೆಸ್ಟ್ ಮಾಡೋದು. ಆಗ ನಮಗೂ ತುಂಬ ಬೇಜಾರಾಗುತ್ತೆ. ಹೌದು, ಎಲ್ಲರೂ ಹುಟ್ಟುವಾಗಲೇ ಕಲ್ತ್ಕೊಂಡು ಬರೋದಿಲ್ಲ. ಎಲ್ರಿಗೂ ಹುಟ್ಟುವಾಗಲೇ ಎಂಥದ್ದು ಏನೂ ಬರುವುದಿಲ್ಲ. ಮುಂದೆ ಸಾಗ್ತಾ ಸಾಗ್ತಾ ಎಲ್ಲನೂ ಅರ್ಥ ಆಗ್ತದೆ, ಎಲ್ಲನೂ ಇದಾಗುತ್ತೆ. ಇದು ಕೆಲವರು ಆಗಲ್ಲ, ಬಂದು ಇದು ದೊಡ್ಡ ದೊಡ್ಡ ಯೂಟ್ಯೂಬರ್ಗಳೇ ಬಂದು ಅದು ಹೇಗೆ ಮಾಡೋದು, ಲೈವ್ ಮಾಡೋದು ಹೇಗೆ, ಹಾಗೆ ಮಾಡೋದು, ಹೀಗೆ ಮಾಡೋದು, ಅದು ನಾವು ಮಾತಾಡಿದರೆ ಅದು ತಪ್ಪಾಗುತ್ತೆ. ಯಾಕೆ ಯಾಕೆ ಇನ್ನೊಬ್ಬರಿಗೆ ನೋವು ಕೊಡೋದು ಅಂದರೆ ಅಷ್ಟು ಇಷ್ಟ ಅಂತ ನಾನು ಅಂದ್ಕೊಳ್ಳೋದು. ನನ್ನ ಇದರಲ್ಲಿ ಅದು ತಪ್ಪಂತ ಅನಿಸುತ್ತೆ. ಈಗ ಇನ್ನು ಕೆಲವರು ಅದು ಹಾಗೆಲ್ಲ ಮಾತಾಡಬಾರ್ದು ಅಂತಾರೆ. ಆದರೆ ಹೌದು, ನನ್ನ ಇದರಲ್ಲಿ ನನಗೆ ಅದು ತಪ್ಪು. ಯಾಕಂದರೆ ಗೊತ್ತಿಲ್ಲದವರಿಗೆ ಇದು ಹಾಗೆ ಮಾಡಬಾರ್ದು, ಇದು ತಪ್ಪು ಅಂತ ಹೇಳ್ಕೊಡೋದೇ ಅವ್ರದ್ದು, ಅವರಿಗೆ ಸಂಬಂಧಪಟ್ಟಿದ್ದು. ಇದು ಹಾಗೆ ಮಾಡದೆ ಲೈವ್ ಮಾಡೋದು ಹೇಗೆ ಹೇಳ್ಕೊಡಿ, ಹಾಗೆ ಹೀಗೆ ಹೇಳ್ಕೊಟ್ರು ಅದು ಹಾಗೆ, ಅದು ಹೀಗೆ, ಅದು ಕೂಡ ಇಲ್ಲ ಅದರಲ್ಲಿ. ನಾನು ಅಂದ್ಕೊಳ್ಳೋದು, ಯಾಕೆ ಟೆಸ್ಟ್ ಮಾಡ್ತಾರೆ ಇವರು? ದೊಡ್ಡ ಯೂಟ್ಯೂಬರ್ ಆಗೋ ಮೊದಲು ಇವರು ಕೂಡ ಸಣ್ಣ ಯೂಟ್ಯೂಬರ್ ಆಗಿ ಆಗಿದ್ದಲ್ವ ದೊಡ್ಡದು? ಹಾಂ, ನಾನು ಅಂದ್ಕೊಳ್ಳೋದು ಇವರು ಕೂಡ ಸಣ್ಣದಿನಿಂದಲೇ ದೊಡ್ಡದಾಗಿದ್ದಲ್ವ? ಹಾಂ, ಯಾಕೆ ಹೀಗೆ ಮಾಡ್ತಾರೆ? ಒಂದು ತಪ್ಪಿದ್ರೆ ಹಾಂ ಹೇಳ್ಬೇಕು, ಇದು ನಿಮ್ಮ ಈ ಕಡೆ ಈ ಥರ ತಪ್ಪಿದೆ ನಿಮ್ಮದ್ರಲ್ಲಿ, ಅದನ್ನು ಸರಿ ಮಾಡಿ, ಅದನ್ನು ಸರಿ ಮಾಡ್ಕೋಬೇಕು, ಅದು ಅನ್ಬೇಕು ಹೊರತು ಅದು ಹೇಗೆ ಮಾಡೋದು, ಇದು ಹೇಗೆ ಮಾಡೋದು, ಎಂತಕ್ಕೆ ಪ್ರಶ್ನೆಗೆ ಹಾಕೋದು? ಹಾಂ, ನನ್ನ ಲೈವಲ್ಲಿ ಏನಾದರೂ ತಪ್ಪಿದರೆ ಹೇಳಿ, ನನಗೆ ಖುಷಿಯೇ. ನನಗಂದ್ರೆ ಗೊತ್ತಿಲ್ಲ ಅಲ್ವಾ? ಗೊತ್ತಿಲ್ಲದವರಿಗೆ ಹೇಳಿಕೊಟ್ರೆ ಅದು ನಮ್ಗೆ ಖುಷಿಯಾಗುತ್ತೆ. ಇದು ಹಾಗಲ್ಲಪ್ಪ, ಇದು ಹೇಗೆ ಮಾಡೋದು, ಹಾಗೆ ಮಾಡೋದು, ಮತ್ತು ನನಗೆ ಬೈದು ಹೋಗೋದು. ನಾನೇನು ಇದು ಮಾಡಿದ್ದೀನ ಇನ್ನೊಬ್ಬರಿಗೆ? ಅದಕ್ಕೆ ಅನ್ನೋದು ನಾನು, ಯಾರಿಗೂ ಮನಸ್ಸಿಗೆ ನೋವು ಕೊಡಬೇಡಿ. ಯಾಕಂದರೆ ಎಲ್ಲರೂ ಹುಟ್ಟುವಾಗಲೇ ಎಲ್ರಿಗೂ ಬರ್ತಾರೆ, ಬರಲ್ಲ. ಹುಟ್ಟುವಾಗಲೇ ಎಲ್ರಿಗೂ ಬರಲ್ಲ, ಅದು ಖಂಡಿತ ಅರ್ಥ ಮಾಡ್ಕೋಬೇಕು. ಹುಟ್ಟುವಾಗಲೂ ಬರಲ್ಲ, ಸ್ವಲ್ಪ ಸ್ವಲ್ಪ ಮುಂದೆ ಸಾಗ್ತಾ ಕಲಿತಾನೇ ಹೋಗ್ತಾರೆ. ನಾನು ಕೂಡ ಸ್ವಲ್ಪ ಸ್ವಲ್ಪ ಕಲಿತಾನೇ ಇದ್ದೀನಿ. ನನಗೆ ಗೊತ್ತಿರಲಿಲ್ಲ, ಏನು ಗೊತ್ತಿರಲಿಲ್ಲ.
ಎಷ್ಟೋ ಜನರ ಹತ್ರ ತಿಳ್ಕೊತಾ ಇದ್ದೀನಿ. ಯಾಕಂದರೆ ನನಗೆ ಯುಗ ಇಲ್ಲ. ನಾನು ಯಾರ ಹತ್ರನೂ ಬೇಕಾದರೂ ಕೇಳ್ತೀನಿ ನನ್ನ ಬಗ್ಗೆ, ಯೂಟ್ಯೂಬ್ ಬಗ್ಗೆ ಇದಿದ್ರೆ. ಯುಗ ಮಾಡಲ್ಲ ನಾನು. ಅವ್ರ ಹತ್ರ ಕೇಳಬಾರ್ದು, ನಾನು ಸಣ್ಣವಳಾಗ್ತೀನಿ, ಆ ಥರದ್ದೆಲ್ಲ ನನ್ನ ಲೈಫಲ್ಲಿ ಬರಲ್ಲ. ನನ್ನ ಲೈಫಲ್ಲಿ ಇದು ಮಾಡೋದಿಲ್ಲ. ನಿಮಗೆ ಏನಾದರೂ ಗೊತ್ತಿದ್ದರೆ ನನಗೆ ಅಡ್ವೈಸ್ ಕೊಡಿ. ನನಗೆ ಗೊತ್ತಿಲ್ಲ, ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ನನಗೆ ಜನ ಬರ್ಬೋದು, ಇಲ್ಲ ಅಂತ ಇಲ್ಲ, ಜನ ಬರ್ತಾರೆ, ಹೌದು. ನಿಜವಾಗ್ಲೂ ನನಗೆ ಯೂಟ್ಯೂಬ್ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ, ಸತ್ಯವಾಗ್ಲೂ ಗೊತ್ತಿಲ್ಲ. ನಿಮ್ಗೆ ಗೊತ್ತಿದ್ರು ನನಗೆ ಅಡ್ವೈಸ್ ಕೊಡಿ, ಅದರಲ್ಲಿ ಏನು ತಪ್ಪಿದೆ? ಅದು ಬಿಟ್ಟು ಹಾಗೆ ಇದು ಹೇಗೆ ಮಾಡೋದು, ಅದು ಹೇಗೆ ಮಾಡೋದು, ಗೊತ್ತಿದ್ದು ಗೊತ್ತಿದ್ದು ನಮ್ಮ ಮನಸ್ಸಿಗೆ ನೋವು ಕೊಡಲಿಕ್ಕೆ ಬರಬೇಡಿ ಅಷ್ಟೇ. ಯಾರೇ ಆಗಲಿ, ಅದು ಮೌನ ಆಗಲಿ, ಮೌನ ಆದವರಾಗಲಿ, ಯಾರೇ ಆಗಲಿ, ನನಗೇನು ಬೇಜಾರಿಲ್ಲ. ನಾನು ಯಾರಿಗೂ ಬೈದಿಲ್ಲ, ಬೈಯುವುದಿಲ್ಲ. ಗೊತ್ತಿದ್ದರೆ ಇನ್ನೊಬ್ಬರಿಗೆ ಅದರಿಂದ ಉಪಯೋಗ ಆಗುತ್ತೆ ಅಂದರೆ ಅವರಿಗೆ ಅಡ್ವೈಸ್ ಕೊಡಿ, ಇದು ಹಾಗೆ, ಇದು ಮಾಡಬಾರ್ದು ಹಾಗೆ ಅಂತ. ಅದು ಬಿಟ್ಟು ನೀವು ನಮ್ಮನ್ನು ಟೆಸ್ಟ್ ಮಾಡೋದು ಎಂತಕ್ಕೆ? ಹಾಂ, ಯಾರಿಗೂ ಬೇಜಾರಾದರೂ ನನಗೆ ಬೇಜಾರಿಲ್ಲ. ಅದೆಂತ ಗೊತ್ತಾ ನಿಮಗೆ? ನಮಗೆ ಏನಾದರೂ ಗೊತ್ತಿಲ್ವೋ, ಆ ಗೊತ್ತಿಲ್ಲದಿದ್ದದ್ದು ನಮಗೆ ಹೇಳ್ಕೊಡೋದು ಕೊಟ್ಟರೆ ನಮಗೂ ಖುಷಿ ಆಗುತ್ತೆ. ಅದು ಬಿಟ್ಟು ನೀವು ಅದು ಅದು ಹೇಗೆ ಮಾಡೋದು, ಇದು ಹೇಗೆ ಮಾಡೋದು, ಮತ್ತು ಅಡಿಗೆ ಕೊನೆಯಲ್ಲಿ ಮನೆ ಮಾಡಿದ್ದಾಗೆಲ್ಲ ಹಾಗೆ ಈಗ ಅಂತೀರಲ್ವಾ? ಹೌದು, ಎಲ್ಲರೂ ಸಣ್ಣ ದೊಡ್ಡ ಯೂಟ್ಯೂಬರ್ ಕೂಡ ಸಣ್ಣ ಫಸ್ಟ್ ಸ್ಟಾರ್ಟ್ ಮಾಡುವ ಅವರಿಗೂ ಏನು ಗೊತ್ತಿರುವುದಿಲ್ಲ ಅಲ್ವಾ? ಗೊತ್ತಿದ್ದು ಯಾರೂ ಹೋಗಲಿಲ್ಲ ಅಲ್ವಾ? ನಾನು ಅಂದ್ಕೊಳ್ಳೋದು, ಅರ್ಥ ಮಾಡ್ಕೊಳ್ಳಿ ನನ್ನದು. ನಾನು ಆ ದಾರಿಯಲ್ಲಿ ಹೋಗುವವರು. ಎಲ್ಲರೂ ಗೊತ್ತಿದ್ದು ಗೊತ್ತಿದ್ದು ಯೂಟ್ಯೂಬ್ಗೆ ಬಂದಿಲ್ಲ, ಎಲ್ಲ ಗೊತ್ತಿದ್ದು ಬಂದಿಲ್ಲ ಯಾರು ಕೂಡ. ಗೊತ್ತಿಲ್ಲದವರಿಗೆ ಇದು ಅಡ್ವೈಸ್ ಕೊಡೋದು ಅದೊಂದು ತುಂಬ ಖುಷಿಯ ವಿಚಾರ. ಅದು ಬಿಟ್ಟು ನಾನು ಅದು ಹೇಗೆ ಮಾಡೋದು, ಇದು ಹೇಗೆ ಮಾಡೋದು, ಮತ್ತು ಅವ್ರದ್ದು ನೀವು ಕೂಡ, ಕೆಲವರು ಕೂಡ ಹಾಕ್ತಾರೆ ಅವ್ರದ್ದು ಮೋನು ಚಾನಲ್, ಮೋನು ಏನಾಯಿತು? ಮೋನು ಚಾನಲ್ ಆದವರು ಕೂಡ ನಮ್ಮಾಗೆ ಚೆನ್ನ ಯೂಟ್ಯೂಬರ್ ಆಗಿ ಬಂದಿದ್ದಲ್ವ? ನಾನು ಅನ್ನೋದು ಅದೇ. ಹಾಂ, ಏನಾಯಿತು? ಹೌದು, ಮೋನೋ ಚಾನಲ್ ಹೌದು, ಇಲ್ಲ ಅಂತಿಲ್ಲ, ನಾವು ರೆಸ್ಪೆಕ್ಟ್ ಕೊಡ್ತೀವಿ. ಆದರೆ ನನ್ನದು ಒಂದು ಒಂದು ಇದು ಅಷ್ಟೇ. ಯಾರಿಗೆ ಕೂಡ ಮೋನೋ ಆಗಲಿ ಏನೇ ಆಗಲಿ, ಯಾರಿಗೆ ಕೂಡ ಮನಸ್ಸಿಗೆ ಬೇಜಾರು ಕೊಡಬೇಡಿ, ಗೊತ್ತಾ? ನಿಮ್ಗೆ ಗೊತ್ತುಂಟಾ, ಅದನ್ನು ಇನ್ನೊಬ್ಬರಿಗೆ ಉಪಯೋಗ ಆಗುವ ಹಾಗೆ ಉಪಯೋಗಿಸಿ ಅಷ್ಟೇ ಅಲ್ಲದೆ ಇನ್ನೊಬ್ಬರಿಗೆ ಅದರಿಂದ ನೋವು ಆಗಬೇಕು ಅನ್ನುವ ಭಾವನೆಯಿಂದ ನೀವು ಇದು ಮಾಡಬೇಡಿ. ನನಗೇನು ಮಾತಾಡಬೇಕು ಅಂತ ಅನಿಸುತ್ತೆ, ಯಾಕಂತ ಗೊತ್ತಿಲ್ಲ. ಮತ್ತೆ ಒಂದು ಅಂತೀನಿ ನಾನು, ನಾನು ಲೈವ್ ಮಾಡೋದು ಮೂರು ಟೈಮ್ಗೆ ಯಾಕೆ ಗೊತ್ತಾ? ನನಗೆ ಮಾಡಬೇಕು, ವಾಚ್ ಅವರ್ ಬೇಗ ಕಂಪ್ಲೀಟ್ ಮಾಡಬೇಕು ಅನ್ನುವ ಛಲದಿಂದ ಮಾಡ್ತಿದ್ದೀನಿ. ಯಾರು ಏನು ಬೇಕಾದರೂ ಅನ್ಕೋಬೇಡಿ, ಆಯಿತಾ? ನನಗೆ ವಾಚ್ ಅವರ್ ಆಗಬೇಕು, ನಂಗೆ ವಾಚ್ ಅವರಿಂದ ಬೇಗ ಇದಾಗಬೇಕು, ಬೇಗ ವಾಚ್ ಅವರ್ ಆಗಬೇಕಂತ ಅಲ್ಲ. ನನಗೆ ಕೆಲವೊಮ್ಮೆ ಲೈವ್ ಮಾಡೋಕ್ಕಾಗಲ್ಲಲ್ವ, ಅದಕ್ಕೋಸ್ಕರ ನಾನೀಗ ಕಷ್ಟಪಡ್ತಿದ್ದೀನಿ. ಕಷ್ಟಪಡ್ತಿದ್ದೀನಿ ಅಂದರೆ ಅದರಲ್ಲಿ ಏನೋ ಒಂದು ಇದು ಕಾರಣ ಇದೆ, ಅದರಲ್ಲಿ ಏನೋ ಇದೆ, ಏನೋ ಒಂದು ಇದು ಎಂತ ನೋವಿದೆ, ಬೇಜಾರಿದೆ, ಯಾಕೆ ಇಷ್ಟು ಕಷ್ಟಪಡ್ತಿದ್ದೀನಿ, ಅದರಲ್ಲಿ ಏನೋ ಒಂದು ನೋವಿದೆ. ಆ ನೋವು ಅದು ನಮ್ಗೆ ಮಾತ್ರ ಗೊತ್ತು, ಯಾರಿಗೂ ಇದಿಲ್ಲ. ನಾನು ಎಷ್ಟು ಲೈವ್ ಮಾಡ್ತೀನಂದರೆ ನಾನು ಆಸೆಗೋಸ್ಕರ ಅಲ್ಲ, ಅದಕ್ಕೆ ಇದಕ್ಕೆ ಅಂತಲ್ಲ, ಏನೋ ಸಕ್ಸಸ್ ಕಾಣಬೇಕನ್ನುವ ಒಂದು ಛಲದಿಂದ ಮಾಡ್ತಿದ್ದೀನಿ ಅಷ್ಟೇ. ಸಕ್ಸಸ್ ಕಾಣಬೇಕು, ಸಕ್ಸಸ್ ಆಗಬೇಕು. ನಾನು ಏನೋ ಒಂದು ನೋವು ನನ್ನಲ್ಲಿ ಇದ್ದೇ ಅಂದರೆ ಇದ್ದೇ ಅಂತ ಇದ್ದಿದ್ದರಿಂದ ನಾನು ಆದಷ್ಟು ಬೇಗ ಮುಂದೆ ಹೋಗಬೇಕು ಅನ್ನುವ ಕಾರಣದಿಂದ ನಾನು ಲೈವ್ ಅದೆಲ್ಲ ಮಾಡ್ತಾ ಇದ್ದೀನಿ ಹೊರತು ನನಗೆ ಶೋ ಮಾಡಲಿಕ್ಕಲ್ಲ, ಅದಕ್ಕಲ್ಲ, ಇದಕ್ಕಲ್ಲ, ಏನಕ್ಕಲ್ಲ. ಅದು ಯಾರೂ ಅರ್ಥ ಮಾಡ್ಕೊಳ್ಳಲ್ಲ, ಏನು ಮಾಡೋದು? ನಾನು ಒಂದು ಇದು ಮಾಡ್ತೀನಿ, ಯಾರು ಕೂಡ ಮನಸ್ಸಿಗೆ ಹರ್ಟ್ ಆಗುವಾಗ ಮಾಡಬೇಡಿ, ಮಾತಾಡಬೇಡಿ. ಗೊತ್ತಿಲ್ಲ, ನಿಜವಾಗ್ಲೂ ಗೊತ್ತಿಲ್ಲ, ಗೊತ್ತಿಲ್ಲದವರಿಗೆ ಗೊತ್ತಿರುವ ಹಾಗೆ ನನಗೆ ಕಲಿಸಿಕೊಡಿ, ಅಷ್ಟೇ ಸಾಕು. ತುಂಬ ಹರ್ಟ್ ಆಗುತ್ತೆ ಲೈವಲ್ಲಿ. ಹೌದು, ನಾನು ಲೈವಲ್ಲಿ ಇರ್ತೀನಿ, ನಾನು ಕಷ್ಟಪಡ್ತಿದ್ದೀನಿ. ಕಷ್ಟಕ್ಕೆ ದೇವರು ಒಂದು ದಿನ ನನಗೆ ಇದು ಕೊಡ್ಬೋದು, ಕಷ್ಟಕ್ಕೆ ನನಗೆ ದೇವರು ಒಂದು ದಿನ ಖಂಡಿತ ಸಕ್ಸಸ್ ಕೊಡ್ತಾರೆ ಅನ್ನೋ ಭರವಸೆಯಿಂದ ನಾನು ಇದ್ದೀನಿ ಹೊರತು ನಾನು ಇದು ಕಷ್ಟ ಅಂತ ಓಡಿ ಹೋಗುವಲ್ಲಲ್ಲ. ನಾನು ಎಷ್ಟು ನಿದ್ದೆ ಬಿಟ್ಟಿದ್ದೀನಿ, ಎಷ್ಟು ಇದು ಮಾಡ್ತಿದ್ದೀನಿ ಅಂತ ನನಗೂ ಮಾತ್ರ ಗೊತ್ತದು. ಯಾಕೋ ಏನೋ ಒಂದು ಸಕ್ಸಸ್ ಕಾಣಬೇಕನ್ನೋ ಛಲದಿಂದ ಈಗೊಂದು ಜ್ಯೂಸ್ ಮಾಡ್ತೀನಿ, watermelone ಜ್ಯೂಸ್ ಮಾಡ್ತೀನಿ. ಅರ್ಧ ಒಂದು ಇದುಂಟು, ಮಕ್ಕಳಿಗೆಲ್ಲ ಕೊಡಲಿಕ್ಕೆ ಕಟ್ ಮಾಡ್ತೀನಿ. ಜ್ಯೂಸ್ ಮಾಡಿ ಇಟ್ಟರೆ ಮಕ್ಕಳು ಮಧ್ಯಾಹ್ನ ಕುಡಿತಾರೆ. ಅದು ಲೈಟ್ ಉಂಟಲ್ವ, ನನಗೆ ಇಲ್ಲಿಗೆ ಕಾಣೋದು. ಲೈಟ್ ಉಂಟಲ್ಲ ನೋಡಿ, ನನ್ನ ಮುಖಕ್ಕೇನೆ ಬರುತ್ತೆ. ಈಗ ಸರಿ ಆಯ್ತಲ್ವಾ? ಗೊತ್ತಿಲ್ಲದವರಿಗೆ ಅಡ್ವೈಸ್ ಕೊಟ್ಟು ಅದು ಹಾಗೆ ಮಾಡೋದಲ್ಲ, ಹೀಗೆ ಮಾಡಿದರೆ ಸರಿಯಾಗುತ್ತೆ ಅನ್ನೋದು ದೊಡ್ಡ ದೊಡ್ಡ ಯೂಟ್ಯೂಬರ್ ಬಂದರೆ ನಮಗೆ ಹೆಲ್ಪ್ ಮಾಡಬೇಕೇ ಹೊರತು ಅದು ಬಿಟ್ಟು ಅದು ಹೇಗೆ ಮಾಡೋದು, ಇದು ಹೇಗೆ ಮಾಡೋದು ಅಂತ ಟೆಸ್ಟ್ ಮಾಡಬಾರ್ದು. ಏನು ಮಾಡೋದು, ನಾವು ಇವಾಗಷ್ಟೇ ಸ್ಟಾರ್ಟ್ ಮಾಡಿದ್ವಿ, ಅದಕ್ಕೂ ಕೂಡ ಏನು ಅನ್ನೋದು ಅಂದರೆ ಬೇಜಾರಾಗುತ್ತೆ. ಏನು ಮಾಡೋದು?
ಕಟ್ ಮಾಡಿ ಹಾಕ್ತೀನಿ. ಎಲ್ಲಿ ಸರಿ ಇದೆಯೋ, ಎಲ್ಲೂ ತಪ್ಪಿದೆಯೋ, ಯಾಕೆ ಗೊತ್ತೇ, ನನಗೆ ಮುಂಚಿಂದಲೂ ನನಗೆ ಹಾಗೇನೆ. ನನ್ನನ್ನು ಯಾರು ಅರ್ಥ ಮಾಡಿಕೊಳ್ಳೋದು ಕಡಿಮೆ, ಯಾಕಂತ ಗೊತ್ತಿಲ್ಲ. ಅರ್ಥ ಮಾಡಿಕೊಳ್ಳಲ್ಲ ಯಾರು ಕೂಡ. ನಾನೇ ಒಂದು ಕಷ್ಟ ಪಡ್ತಿದ್ದೀನಿ ಅಂದರೆ ಯಾವ ಕಾರಣಕ್ಕೆ ಪಡ್ತಿದ್ದೀನಿ, ಯಾವ ವಿಷಯಕ್ಕೆ ಪಡ್ತಿದ್ದೀನಿ ಅಂತ ಅದು ನನ್ನ ಮನಸ್ಸಲ್ಲಿ ಮಾತ್ರ ಇದೆ. ಆ ನೋವು ಉಂಟಲ್ವಾ, ನನ್ನ ಮನಸ್ಸಲ್ಲಿ ಮಾತ್ರ ಇದೆ. ಆ ನೋವನ್ನು ಎಲ್ಲರ ಹತ್ರ ಹೇಳ್ಕೊಳ್ಳಿಕ್ಕೆ ಆಗಲ್ಲ. ಏನು ಮಾಡೋದು ನೋಡಿ, ನಾನು ಕಟ್ ಮಾಡ್ತಿದ್ದೀನಿ. ಒಂದು ರಿಕ್ವೆಸ್ಟ್ ನಾನು ಎಲ್ಲ ಹತ್ರ, ನಿಮಗೆ ಲೈವ್ಗೆ ಬಂದು ಸಪೋರ್ಟ್ ಮಾಡಿ ನನಗೆ. ಆದರೆ ಏನೇನು ಮನಸ್ಸಿಗೆ ನೋವಾಗೋ ಥರ ಮಾಡಬೇಡಿ. ನಿಮ್ಮ ಕೈಯಲ್ಲಿ ಆದರೆ ಸಹ ಸಪೋರ್ಟ್ ಮಾಡಿ, ಇಲ್ಲಾಂದರೆ ಪರವಾಗಿಲ್ಲ, ಬೇಜಾರು ಏನಿಲ್ಲ ನನಗೆ. ಅದು ಬಿಟ್ಟು ಮನಸ್ಸಿಗೆ ನೋವಾಗುವ ಥರ ಮಾತಾಡಿದರೆ ಮನಸ್ಸು ಮಸ್ತ್ ತುಂಬಾ ತುಂಬ ಹಿಂಸೆ ಅನುಭವಿಸುತ್ತೆ. ಅದು ನನಗೆ ಮಾತ್ರ ಗೊತ್ತಾ ಹಿಂಸೆ ಏನು ಅಂತ. ಯಾರಿಗೂ ಇದು ಮಾಡಲಿಕ್ಕಿಲ್ಲ ಅದರಲ್ಲಿ. Watermelone ಜ್ಯೂಸ್ ಎಲ್ಲ ಕಟ್ ಮಾಡ್ಕೊಂಡು ಜ್ಯೂಸ್ ಮಾಡ್ತೀನಿ. ನಾನು ಜ್ಯೂಸಿಗೆ ಏನು ಹಾಕಲ್ಲ, ಅದನ್ನು ಕಡ್ದು ಅದರದ್ದು ಇದು ತೆಗಿತೀನಿ, ಬಿ ತೆಗಿತೀನಿ. ಕೈ ಚೆನ್ನಾಗಿ ತುಳ್ಕೋಬೇಕು. ಮಕ್ಕಳಿಗೆಲ್ಲ ಜ್ಯೂಸ್ ಕೊಟ್ಟರೆ ಎಲ್ಲ ಇನ್ನೊಂದು ಸರ್ತಿ ಹಾಕ್ತೀನಿ, ಎಲ್ಲ ತೆಗೆದುಕೊಂಡು ಬರ್ತೀನಿ. ನೋಡಿ, ನನ್ನ ಬೆಳಗಿನ ರೂಟೀನ ಜ್ಯೂಸ್ ಮಾಡಿದೆ. ಈಗ ನಾನು ಸಂಜೆ ಸ್ಟಾರ್ಟ್ ಮಾಡ್ತಿದ್ದೀನಿ. ಸಂಜೆಗೆ ಸಂಜೆ ಈಗ ಎಲ್ಲ ಕೆಲಸ ಎಲ್ಲ ಆಯಿತು. ಈಗ ಇನ್ನು ಸ್ವಲ್ಪ ಮಶ್ರೂಮ್ ಇದೆ, ಗ್ರೇವಿ ಮಾಡುವಂತ.
ನೋಡ್ತೀನಿ. ನನ್ನ ಈ ಡೈಲಿ ರುಟೀನ್ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನನ್ನ ಮಾತಲ್ಲಿ ಏನಾದರೂ ಬೇಜಾರಾಗಿದ್ದರೆ ಕ್ಷಮೆ ಇರಲಿ. ನನ್ನ ಮನಸ್ಸಿಗೆ ಅನಿಸಿದ್ದು ನಾನು ಅಂದಿದ್ದೆ. ಇದು ಕೆಲವರಿಗೆ ಸರಿ ಒಂದಲ್ಲ, ಕೆಲವರಿಗೆ ಸರಿ ಆಗುತ್ತೆ. ನನಗೆ ಸರಿ, ನನ್ನ ಮಟ್ಟಿಗೆ ನನಗೆ ಸರಿ ಅಂತ ನನಗೆ ಅನಿಸುತ್ತೆ ನಾನು ಮಾತಾಡಿದ್ದು. ತಪ್ಪು, ನಿಮಗೆ ತಪ್ಪು ಅನಿಸಿದರೆ ಸಾರಿ ನನ್ನ ಕಡೆಯಿಂದ. ಯಾಕಂದರೆ ನಾವು ಕೂಡ ಏನು ಗೊತ್ತಿಲ್ಲದೇ ಬಂದಿದ್ದವರು. ಏನು ಎಲ್ಲಿ ಅಂತ ಅದಕ್ಕೆ ನನಗೆ ತುಂಬ ಮನಸ್ಸಿಗೆ ಬೇಜಾರಾಗಿದೆ. ಅದಕ್ಕೆ ಬೇಜಾರಲ್ಲಿ ನಾನು ಮಾತಾಡಿದ್ದು. ನನ್ನ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Bye bye.